ಸರ್, ಇಲ್ದಿರ ತೊಂದರೆ ಕೊಡ್ತಾ ಇದ್ದಾನೆ ಜಾವೀದ್ ಖಾನ್ ಅಂತ, ಜಾವ್ ಶೇಖ್ ಜಾವೀದ್ ಅಂತ. ಅವ್ರ ತಮ್ಮ ನವೀದ್ದು, ಅವ್ರ ವಾಜಿದ್ದು, ಅವ್ರ ವಾಹಿದ್ದು ಎಲ್ಲ ಸೇರಿಕೊಂಡು ಗುಂಪುಗಳು ಹಾಕ್ಕೊಂಡು ಹೊಡೆಯಕ್ಕೆ ಬರ್ತಾರೆ ಅವರು. ಮಾ ಇದು ಮಂತ್ರ ಮಾಡಿ ನಿಂಬೆಕಾಯಿ ತೊಗೊಂಬಂದು ದಾರಾಗೆ ಹಾಕ್ಬಿಟ್ಟು ಇಲ್ದಿರ ತೊಂದರೆ ಕೊಡ್ತಾರೆ. ಕೇಳಕ್ಕೆ ಹೋದರೆ ಎಲ್ಲರೂ ರೌಡಿಸಮ್ ಮಾಡ್ಕೊಂಡು ಬರ್ತಾರೆ. ಆಮೇಲೆ ಹೋಗಿ ಟೇಷನ್ ಕಂಪ್ಲೇಂಟ್ ಕೊಟ್ಟರು. ಟೇಷನ್ನಲ್ಲಿನೂ ದೊಡ್ಡವರು ಏನು ಮಾತಾಡೋಣ, ಅರ್ಜಿ ಕೊ ಅರ್ಜಿ ಕೊಟ್ಬಿಟ್ಟು ಕುತ್ಕೊಂಡು ಏನು ಮಾತಾಡೋಣ, ಅರ್ಜಿ ಕೊಟ್ಟರೆ ಆ ಅರ್ಜಿಗೆ ಐದು ಮಜೀದವ್ರು ಸೇರಿ ಕರೆದ್ರು, ಅವರು ಜಮಾತ್ನಿಂದ ಕರೆದ್ರು ಬರಿಲ್ಲ. ಸೀದಾ ಡಿ ಸಿ ಆಫೀಸಿನ ಹತ್ರ ಹೋಗಿ ಅವರು ಅಲ್ಲಿ ಕಂಪ್ಲೇಂಟ್ ಮಾಡಿ ಇಲ್ದಿರ ದೂರ ಹೇಳಿದ್ದಾರೆ. ಅದಕ್ಕೆ ಈ ರೌಡಿಸಮ್ ಮಾಡ್ಕೊಂಡು ಇಪ್ಪತ್ತೈದು ಲಕ್ಷ ಸುಪಾರಿ ನಂಬಿಕೆ ಹೇಳಿದ್ದಾರೆ, ಉಸೂರಿನಿಂದ ಗ್ಯಾಂಗ್ ಮಾಡ್ಕೊಂಡು ಬರ್ತೀರಿ ಹೊಡಿತೀರ ಅಂತ. ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಹಾಸ್ಪಿಟ್ಲು ತೋರಿಸಿ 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 ನಮ್ಮ ತಾಯಿ ಹೋಗ್ಬಿಟ್ರು. ಎಲ್ಲ ಡಾಕ್ಯುಮೆಂಟ್ ಇಲ್ಲೇ ಐತೆ, ಹಾಸ್ಪಿಟ್ಲ್ ಹತ್ತು ಹಾಸ್ಪಿಟ್ಲ್ ಡಾಕ್ಯುಮೆಂಟ್ ಇಲ್ಲೇ ಐತೆ. ನಮ್ಮ ತಾಯಿ ಆರು ತಿಂಗಳು ಆಯಿತು ತೀರೋಗಿ. ನಮ್ಮ ಮಗುಕ ಇದೇ ಜ್ಞಾನ ತಬ್ಬಿಟ್ಟು ಕಣ್ಣಕ್ಕೆ ಅದು ಒಂದು ಆಪ್ರೇಷನ್ ಎರಡು ಎರಡು ಆಯಿತು. ಇತ್ನಿ ನಿಂಬೆ ಏಟ್ನಿಂದಾನೆ ಮಂತ್ರ ಮಾಡಿ ಹಾಕೋದು, ದಾರಿಯಾಗಿ ಬಿಸಾಕೋದು, ಇಂಥರ ಎಲ್ಲ ಕೆಲಸ. ಕೇಳೋಕೆ ಹೋದರೆ ಒಡೆಗೆ ಬರ್ತಾನೆ, ಇನ್ನು ಯಾರು ಕೇಳೋನಂತ. ಆಮೇಲೆ ನಮ್ಮ ಅಪ್ಪಕ್ಕೆ ಹೆಚ್ಚು ಕಡಿಮೆ ಐದಾರು ಲಕ್ಷ ಮೇಲೆ ಖರ್ಚು ಮಾಡಿದ್ದೀನಿ ನಾನು. ದೊಡ್ಡ ಮಗ ನಾನು, ನಮ್ಮ ಅಪ್ಪನ್ಗೆ ಐದಾರು ಲಕ್ಷ ಬೇಕಂದ್ರೆ ಊರವ್ರಿಗೆ ಕೇಳಿ ಹಾಕೊಂಡು ಆಂಬುಲೆನ್ಸಲ್ಲಿ ಹೋಗಿದ್ದೀರಿ ನಾವು. ಏನೋ ದೇವರು ಇನ್ನೂ ಎರಡು ದಿನ ಬದುಕಲೇನು ಬಿಟ್ಟವ್ರೆ. ನಮ್ಮ ಹೆಸರು ಇವಾಗೂ ಕೈಲ ಇದ್ದಾರೆ, ಊರಾಗಿಲ್ಲ, ಹದಿನೈದು ದಿನ ಆಯಿತು ಮನೆ ಬಿಟ್ಟು ಆಚೆ ಇದ್ದಾರೆ ಅವರು. ಎಲ್ಲ ಮಾ ಮಂತ್ರ ಮಾಡೋದು, ತಗೊಂಬಂದು ನಿಮ್ಕಾಯಿ ಬಿಸಾಕೋದು, ರಕ್ತ ಕೋಳಿ ರಕ್ತ ಹಾಕೋದು, ಎಲ್ಲ ಇದು ಎಲ್ಲ ಕೆಲಸ ಮಾಡೋದು. ಕೇಳೋದು ಏನೋ ಒಡೆಗೆ ಬರೋದು, ನಾಲ್ಕು ಜನ ಐದು ಜನ ಅವರು ಅಣ್ಣ ತಮ್ಮರಿದ್ದಾರೆ ಗ್ಯಾಂಗು. ಇವಾಗ ನೀವು ಊರವರೆಲ್ಲ ನೋಡಿದ್ದಾರೆ, ಅದು ವರ್ಷದಿಂದ ನಡೀತಾ ಇರೋದು. ಅದ್ರ ಮುಂಚೆ ಫಾರಮ್ ಹುಲ್ಲಿತ್ತು ಅದು, ಆ ತೋಟಾಗ ಆ ಜಾಗನಲ್ಲಿ ಫಾರಮ್ ಹುಲ್ಲಿತ್ತು. ಯಾವ ದರ್ಗಾನೂ ಇಲ್ಲ, ಯಾವ ಅನಾಥಾಶ್ರಮನೂ ಇಲ್ಲ, ಯಾವುದಿಲ್ಲ ಅಲ್ಲಿ. ಏನಪ್ಪ ನಾವು ಹಸುಗಳಿಗೆ ಮೈ ಬೇಕೊಂಡು ಹಸುಗಳು ಹುಲ್ಲಕ್ಕೆ ಕೊಯ್ಕೊಂಡು ಇದ್ರು ಅವರು. ಏನಪ್ಪ ಮನೆ ಕಟ್ತಾ ಇದೆಯಾ ಅಂತ ಇದ್ಕೊಂಡಿದ್ರೆ ನಾವು ನೀನು ಏನೇನೋ ಹೇಳ್ತಾ ಇದೆಯಲ್ಲಪ್ಪ, ಹೆಂಗಪ್ಪ ಇದು ಊರಾಗ ಹೀಗೆ ಕೆಲಸ ಮಾಡಿದ್ರೆ ನೀನು ಇನ್ನು ಭಾಗಗಳಿಗೆ ಆಗಿಲ್ಲ ನಮ್ಮ ಅಣ್ಣ ತಮ್ಮರ್ದು, ನೀನು ಹೆಂಗೆ ಕಟ್ಟಪ್ಪ ಅನ್ನೋ ಕೇಳಕ್ಕೆ ಹೋದರೆ ಎಲ್ಲ ರೌಡಿಸಮ್ ಜಾಸ್ತಿ. ಬೇಕಂದ್ರೆ ಊರವ್ರು ಕೇಳ್ಕೊಳ್ಳಿ.
ಅಂತೆ ನನ್ನ ದರ್ವೇಶ್ನು, ನಮ್ಮ ಖಾನ್ದಾನಾಗ ದರ್ವೇಶ್ನು ಅನ್ನೋದು ಯಾರಿಲ್ಲ. ನಮ್ಮ ತಾತ ಮುತ್ತಾತ ಕಾಲದಿಂದ ದರ್ವೇಶ್ ಅನ್ನೋದು ಯಾರಿಲ್ಲ. ನಮ್ಮ ತಂದೆ ಕಾಲದಿಂದ ಇಲ್ಲ, ನಮ್ಮ ತಾತನ ಕಾಲದಿಂದ ಇಲ್ಲ, ನಮ್ಮ ಮುತ್ತಾತನ ಕಾಲದಿಂದನೂ ಯಾರು ದರ್ವೇಶು ದರ್ಗಾ ಅದು ಅದು ಇದು ಏನೂ ಇಲ್ಲ ಇಲ್ಲಿ. ನಮ್ಮ ಕಾಂಪೌಂಡ್ ಒಳಗಡೆ ನಾವೆಲ್ಲ ಅಣ್ಣ ತಮ್ಮರು, ನಮ್ಮ ತಾತನ್ಗ ನಾಲ್ಕು ಜನ ಮಕ್ಕಳು, ನಾಲ್ಕು ಜನ ಮಕ್ಕಳಾಗ ಯಾರೂ ಇಲ್ಲ ಇದ್ರಾಗ ದರ್ಗಾ. ಈಗ ಹೊಸ್ದಾಗ ಇವನು ಏನು ಮಾಡ್ತಾವನೆ, ನಾವು ಮನೆಗಳು ಕಟ್ತಾವನೆ ಅಂದ್ಕೊಂಡು ನಾವು ಸ್ವಲ್ಪ ಡಿಲೇ ಮಾಡ್ಕೊಂಡಿದ್ರಿ. ಅದ್ರದ್ದು ಮೈನು ದಾಖಲೇನು ನಮ್ಮ ಅಣ್ಣ ತಮ್ಮವ್ರದ್ದು ದಾಖಲೇನೂ ಆಗಿಲ್ಲ, ಅದ್ರದ್ದು ದಾಖಲೇನೂ ಇಲ್ಲ. ಇವನು ಬಂದು ಅಜ್ಬಿರಿನ ಅಲ್ಲಿ ಮನೆ ಮನೆ ಕಟ್ತಾವ್ ನಾವು ಇದ್ದಿದ್ದು, ಅದಕ್ಕೆ ಲೈಸೆನ್ಸು ಆಗಲಿ ಏನೇನಾಗಲಿ ಅಲ್ಲಿ ಕಟ್ಟಕ್ಕೆ ಯಾರು ಪರ್ಮಿಷನ್ ಕೊಟ್ಟರು, ಆದರೆ ದಾಖಲೆ ಇಲ್ಲ. ನಾವು ನಮ್ಮ ತಾತನ್ಕ ನಾಲ್ಕು ಜನ ಮಕ್ಕಳು, ಇನ್ನೂ ಭಾಗಗಳಾಗಿಲ್ಲ. ಅದ್ರಾಗ ಬಂದು ಇವನು ನಾನು ಕಟ್ಟೋದೆ ಮಾಡೋದೆ, ನಿಮ್ಮ ಕೈ ಏನಾತ ನೀವು ಮಾಡ್ಕೊಳ್ರಿ, ಹಾಂ, ಆಮೇಲೆ ನಾವು ಹೋಗಿ ಏನು ಕೇಳಿದ್ರು, ಏನಪ್ಪ ನೀನು ಮಾಡ್ತಾಯಿದ್ದೆ ಇದೆಲ್ಲ, ನಮ್ಮ ಇದ್ರಾಗೆ ಇಲ್ಲ, ಇದು ನಮ್ಮ ಕಾ ತಾತನ ಕಾಲದಿಂದ ಇಲ್ಲ ಅಂತ ನಾವು ಕೇಳಿದ್ರು. ನಾವು ಕೇಳಿದ್ರೆ ಏನು ಹೇಳಿದ್ನ ಅಂದರೆ, ನಾವು ಮಾಡೋದೆ ಅಂತ ಹೇಳಿದ್ನು. ನಾವೆಲ್ಲ ಏನು ಮಾಡಿದ್ರು, ಅದು ನಾವು ಕಾನೂನು ಪ್ರಕಾರ ನಾವು ಹೋಗಿಲ್ಲ. ಊರಾಗ ಮಸೀದಿ ಇದೆ, ಜಮಾಯತ್ ಅನ್ನೋದಿದೆ, ಪೊಲೀಸ್ ಸ್ಟೇಷನ್ ಹೋಗ್ದಿರೋ ಮುಂಚೆ ನಾವು ಜಮಾಯತ್ಗೆ ಒಂದು ಅರ್ಜಿ ಕೊಟ್ಟಿದ್ರಿ, ಎರಡು ಮಸೀದಿಗೂ ನಾವು ಇಲ್ಲಿ ಅರ್ಜಿ ಕೊಟ್ಟಿದ್ರಿ. ಅರ್ಜಿ ಪ್ರಕಾರ ಎಲ್ಲ ಜಮಾಯತವರು ಏಳು ಮಸೀದಿಯವರು ನಮ್ಮ ಮಸೀದಿ ನಮ್ಮ ಊರೊಳಗಡೆ ಸೇರಿದ್ರು. ಸೇರಿದ ಮ್ಯಾಕ ಅವನ್ಗ ಕರೆಸಿದ್ರು, ಏನಪ್ಪ ಹಿಂಗಂತೆ ಹಿಂಗೆ ಅರ್ಜಿ ಕೊಟ್ಟಿದ್ದಾರೆ ಅಂತ. ಅವನು ಬಂದಿಲ್ಲ, ಕರೆಸಿದ್ರು ಅವನು ಬಂದಿಲ್ಲ, ಬರೋಕ್ಕಾಗಲ್ಲ, ನಾನು ಏನಿದೆ ಕಾನೂನು ಪ್ರಕಾರ ನಾನು ಮಾಡ್ಕೊ ಮಾಡ್ಕೊತೀನಿ ಅಂತ ಇವನು ಹೇಳೋ ಪ್ರಶ್ನೆ ಒಂದು. ಎರಡನೇದು ಏನಂದರೆ, ಅಲ್ಲಿ ಹೆಂಗ್ಸರು ಕರ್ಕೊಂಡು ಬಂದು ನೀರು ಅಟ್ಟೋದು, ಇಲ್ದಿದ್ದು ನಿಂಬೆಕಾಯಿ ಮಾಡೋದು, ಇಲ್ದಿದ್ದು ನಾವೆಲ್ಲ ಹೇಳೋಕ್ಕೆ ನಮ್ಗೆ ನಾಚಿಕೆ ಆಗ್ತದೆ. ಒಂದು ಹೆಂಗ್ಸ್ರದ್ದು ತೊಗೊಂಡ್ಬಂದು ನಾವು ಬೀದಿಗೆ ಹಾಕಿದ್ರೆ ನಮ್ಮ ಮನೆಗ್ಲಾಗೂ ಹೆಣ್ಮಕ್ಳವ್ರೆ, ನಮ್ಮ ಮನೆಗ್ಲಾಗೂ ಹೆಂಗ್ಸ್ರು ಅನ್ನೋದಿರ್ತದೆ, ಹೆಣ್ಮಕ್ಳು ಅವ್ರೆ. ನಾವು ಹೋಗಿ ಅವರು ಪ್ರಕಾರ ನಾವು ವೀಡಿಯೋ ನೀವು ನೀವು ಅವರು ಎವಿಡೆನ್ಸ್ ಕೇಳ್ತಾರೆ, ನಿಮ್ಮ ನಮ್ಮ ಹತ್ರ ಏನಿದೆ ಪ್ರೂಫ್ ಅಂತ ಕೇಳ್ತಾರೆ. ನಾವು ಪ್ರೂಫ್ ಸಮೇತ ನಾವು ವೀಡಿಯೋ ಒಂದು ಹೆಂಗ್ಸ್ರು ತೊಗೊಂಡು ಬಂದು ನಾವು ಆಚೆ ಹಾಕಕ್ಕೆ ನಾವು ದಯವಿಟ್ಟು ಇದು ಒಂದು ನಾವು ಅವಕಾಶ ನಾವು ಮಾಡಲ್ಲ. ಯಾವುದಾದ್ರೆ ನಮ್ಮ ಮನೆಗೂ ಹೆಣ್ಮಕ್ಳವ್ರೆ, ನಮ್ಮ ಹೆಣ್ಮಕ್ಳಿಗೆ ಅವು ಆ ಹೆಣ್ಮಕ್ಳಿಗೆ ತೊಗೊಂಡು ಬಂದಂಗೆ ನಮ್ಮ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳಿಗೂ ನಾವು ಬೀದಿಕ ಹಾಕೋದು ಬೇಡ ಅಂತ ನಾವು ಮಸೀದಿಗಳಿಗೆಲ್ಲ ನಾವು ಅರ್ಜಿ ಕೊಟ್ಟಿದ್ದೀರಿ. ಮಸೀದಿ ಪ್ರಕಾರ ನಾವು ನಮ್ಮ ಕಡೆಯಿಂದನೂ ಒಂದು ಕಂಪ್ಲೇಂಟ್ ಕೊಟ್ಟಿದ್ರಿ. ತುಂಬ ನಮ್ಗೆ ಟಾರ್ಚರ್ ಆವತ್ತಿನಿಂದ ನಾವು ನೂರು ವರ್ಷದಿಂದ ನಾವು ಅಲ್ಲಿ ಪೊಸಿಷನ್ ಆಗಿದೆ. ನಮ್ಗೆ ಯಾರು ನಮ್ಗೆ ಅಷ್ಟು ಊರಾಗೂ ಅಷ್ಟೇ ನಮ್ಗೆ ಯಾರ್ದು ಏನೂ ತೊಂದರೆ ಇಲ್ಲ. ಈಗ ಇವ್ನು ಮೀಡಿಯಾಗೆ ಹೋಗಿ ನಮ್ಗೆ ಕೇಸರಿ ಕಲರ್ ಶಾಲ್ ಹಾಕಿ ಆಗಿದ್ರೆ ಊರಿಂದ ಆಚೆ ಕಳಿಸ್ಬಿಡ್ತಾರೆ ಹೀಗೆ ಹಂಗೆ ಅಂತ ಅವನು ಮೀಡಿಯಾಗ ಹೋಗಿ ಹೇಳವನೆ, ಅದೆಲ್ಲ ಸುಳ್ಳು. ನಾವೆಲ್ಲ ನಮ್ಮ ನಾವು ಒಂದು ನೂರೈವತ್ತು ಮನೆ ನಾವು ಮುಸ್ಲಿಮ್ಸ್ ಇದ್ದೀರಿ, ಹಿಂದೂ ಅವ್ರದ್ದು ಎರಡು ಮನೆ ಇದೆ. ನಾವೆಲ್ಲ ಅಣ್ಣ ತಮ್ಮರಂಗಿದ್ದೀರಿ. ಶಾಲ್ ಹಾಕ್ಲಿ, ನಮ್ಮ ಸಂತೋಷ, ನಮಗೇನು ಇದು ಇಲ್ಲ, ಹಾಕ್ಲಿ. ನಾವು ಎರಡು ಮನೆ ಇದ್ದೀರಿ, ಎರಡು ಮನೆ ಆಗೂ ಅಷ್ಟೇ ನಾವು ಅವ್ರ ಮನೆಗಳ ಹಬ್ಬ ಆಗಿದ್ರೆ ನಾವು ಹೋಗ್ತೀವಿ, ನಾವು ಹೋಗಿ ತಿಂತೀರಿ. ನಮ್ಮ ಮನೆಗಳ ಏನೋ ಹಬ್ಬ ಆಗಿದ್ರೆ ಅವ್ರು ಕರೆಸಿ ನಾವು ಬರ್ರಪ್ಪ ನಮ್ಮ ಮನ್ಯಾಗ ಹಬ್ಬ ಐತೆ ಅಂತ ನಾವು ಕರೆಸಿ ನಾವೆಲ್ಲ ಅಣ್ಣ ತಮ್ಮರಾಗಿದ್ದೀರಿ. ಎರಡೇ ಮನೆ ಇರೋದು, ಅವರು ಎರಡು ಮನೆ ಇಟ್ಕೊಂಡು ಬೇಕಾದ ಕೇಳಿ ನೀವು, ನಾವು ಏನು ಸುಳ್ಳು ಹೇಳೋದು ಏನಿಲ್ಲ. ಅವರು ಬಂದಿದ್ದಾರೆ, ಅವ್ರು ಕೇಳಿ ಹಾಕ್ಕೊಳ್ಳಿ, ಸಂತೋಷ. ನಮಗೆಲ್ಲ ಊರಾಗ ಇಲ್ದಿದ್ದು ಕೆಲಸ ನೀನು ಏನು ಮಾಡ್ತೀಯ, ಏನು ಕಪ್ಪ ಮಾಡ್ತೀಯ? ನಮ್ಮದು ದಾಖಲೆ ಇಲ್ಲ, ದಾಖಲೆ ಏನನ್ನ ನಿನ್ನ ಹತ್ರ ಇದ್ದರೆ ತಗೊಂಡ್ ಬಾ, ತಗೊಂಡ್ ಬಾಪ್ಪ. ದಾಖಲೆ ಏನಾನ ಇದ್ರೆ ನೀನು ಹೆಂಗೆ ಕಟ್ತೀಯ ನೀನು? ನಿನ್ಗೆ ಯಾರು ಅವಕಾಶ ಮಾಡಿಕೊಟ್ರು? ಪರ್ಮಿಷನ್ ಯಾರು ಕೊಟ್ಟರು ನಿನ್ಗೆ? ಡಾಕ್ಯುಮೆಂಟ್ ಹೆಂಗಿದೆ ತಗೊಂಡ್ ಬಾ ನೀನು. ನಿನ್ನ ಹತ್ರ ಡಾಕ್ಯುಮೆಂಟ್ ಇದ್ದರೆ ನಾವು ಓಕೆ, ಡಾಕ್ಯುಮೆಂಟ್ ಇಲ್ದಿರಾ ನೀನು ಹೋಗಿ ಅಲ್ಲಿ ಕಟ್ಟಕ್ಕೆ ಯಾರು ಕಾರಣ, ಯಾರು ಪರ್ಮಿಷನ್ ಕೊಟ್ಟರು? ನಾವು ಪಂಚಾಯತಿಗೆ ಒಂದು ಅರ್ಜಿ ಹಾಕಿದ್ದೀರಿ, ಪಿ ಡಿ ಒಗೂ ಒಂದು ಅರ್ಜಿ ಕೊಟ್ಟಿದ್ದೀರಿ. ನೀನು ದಾಖಲೆ ಇದ್ರೆ ಹಾಕಪ್ಪ, ಪಂಚಾಯತ್ಗೆ ಹೋಗಿ ಇದು ಮಾಡಪ್ಪ ನೀನು. ನಮ್ಮ ಮೇಲೆ ನೀವು ಮಾತಾಡಿದ್ರೆ ಎಲ್ಲ ಮೇಲೆನೇ ಬರ್ತೀರಿ ನೀವು.
ಅಂತ ಸರ್, ಅವನು ಎರಡು ಕಂಪ್ಲೇಂಟ್ ಮಾಡಿದ್ದಾನೆ. ಒಂದು, ಕೇಸರಿ ಶಾಲು ಹಾಕಿದ್ರೆ ನಾ ಇಲ್ಲಿ ಹೊಡಿತಾ ಇದ್ದಾರೆ ಅಂತ. ನಾವು ಹಿಂದೂ ಬಾಂಧವರು, ನಾವು ಗಣೇಶ ಹಬ್ಬ ಆಗಲಿ ಇನ್ನೊಂದು ಹಬ್ಬ ಆಗಲಿ ನಮ್ಮಲ್ಲಿ ಅವರಿದ್ದಾರೆ, ನಾವು ಅವರಿದ್ದೀರಿ, ಕೇಶಿ ಸಾಲು ಹಾಕ್ಕೊತೀವಿ, ನಮ್ಗೆ ಊರಲ್ಲಿ ತೊಂದರೆ ಇಲ್ಲ. ಎರಡನೇ ಪಾಯಿಂಟು, ಇಮ್ರಾನ್ ಮತ್ತು ಮುಬಾರಕ್ಕು ಖಾತೆ ಮಾಡೋಕ್ಕೆ ನನಗೆ ಬಿಡ್ತಿಲ್ಲ, ಪಂಚಾಯತಲ್ಲಿ ಖಾತೆ ಮಾಡೋಕ್ಕೆ ಬಿಡ್ತಾ ಇಲ್ಲ ಅವನು ತಿಳಿದಾನೆ. ಸರ್, ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ಅವನ ಹತ್ರ ಏನು ದಾಖಲೆ ಇದೆ ಅಂತ ಖಾತೆ ಮಾಡಬೇಕು. ಅವನ ಹತ್ರ ದಾಖಲೆನೇ ಇಲ್ದಿರ ಖಾತೆ ಮಾಡೋದು ಹೆಂಗೆ? ಒಂದು ಎಕರೆ ಇಪ್ಪತ್ತು ಗುಂಟೆ ನಾಗರಾಜಪ್ಪ ನಮ್ಮ ದೊಡ್ಡಪ್ಪ ಅವ್ರ ಹೆಸರಲ್ಲಿ ಜಮೀನು ಬರ್ತಿದೆ. ಅದು ಪಂಚಾಯತಿಲಿ ಹೆಂಗೆ ಸರ್ ಖಾತೆ ಮಾಡೋದು? ನಾವೇ ಅರ್ಜಿ ಕೊಟ್ಟಿದ್ದೀವಿ ಪಂಚಾಯತಿಗೆ, ಮಾಡಬೇಡಿ, ನಾವು ಕೋರ್ಟಿಂದ ಆರ್ಡರ್ ತರ್ತೀವಿ ಅಂತ. ಅವ್ನು ಪಂಚಾಯತಿಯಲ್ಲಿ ಹೋಗ್ಬಿಟ್ಟು ಖಾತೆ ಮಾಡಿಲ್ಲ, ಇಮ್ರಾನ್ ಮುಗ್ಬಾರಾಗಿ ತಡೀತಾ ಇದ್ದಾನೆ ಅಂದರೆ ಅದು ದಾಖಲೆ ಇದ್ದರೆ ಮಾಡಿಸ್ಕೊಂಡ್ಲಿ. ಅವನದು ದಾಖಲೆನೇ ಇಲ್ದಿರ ನಮ್ಮದು ನಮ್ಮ ಜಾಗ ಇದು, ನಾವು ಅಲ್ಲಿಗೆ ಹೋದರೆ ಬರಲಿ, ಯಾರು ಸರ್ವೆ ಮಾಡೋರು ಬರಲಿ ನೋಡೋಣ, ಅವ್ನು ಯಾರೋ ಬರಲಿ ಅಂತ ಬೆದರಿಕೆ ಆಗ್ತಾಯಿದ್ದಾನೆ ಸರ್. ನಾವಿಲ್ಲಿ ವಾ ಅಲ್ಲಿ ಸ್ಟಾರ್ಟಿಂಗು ಏನೋ ಹಸು ಕಟ್ಟೋಕ್ಕೆ ಒಂದು ಮನೆ ಕಟ್ತೀನಿ ಅಂದ್ಕೊಂಡಿದ್ದ, ಆಮೇಲೆ ಅದನ್ನು ದರ್ಗಾ ಆಗಿ ಕನ್ವರ್ಟ್ ಮಾಡ್ದ. ದರ್ಗಾ ಮಾಡಿ ಈಗ ಅಲ್ಲಿ ನಿಂಬೆಕಾಯಿಗಳು ಮಂತ್ಸೋದು ಮತ್ತು ಡೋಲ್ ಮಾಡೋದು, ಏನೋ ಅವ್ನಿಗೆ ಗೊತ್ತಿರೋದು ವಿದ್ಯೆನ ಅವ್ನು ತೋರಿಸ್ತಿದ್ದಾನೆ ಸರ್. ಅಲ್ಲಿ ಎಲ್ಲಿ ಅಕ್ಕಪಕ್ಕದ ಮನೇಲಿರೋ ಎಲ್ರಿಗೂ ತೊಂದರೆ ಆಗ್ತಿದೆ.
ಸೋನೆ ಹೊರ.
ರಾತ್ರಿ ಹೊತ್ತು ಡೋಲ್ ಹೊಡೆಯೋದು ಮತ್ತು ಮಂತ್ರಗಳು ಹೇಳೋದು, ಮ ಅದೇನೋ ಹೋಮ್ ಥಿಯೇಟ್ರ್ ಒಂದು ತಂದಿಟ್ಕೊಂಡು ಜೋರಾಗಿ ಸೌಂಡ್ ಇಕ್ಕೋದು, ಈ ಥರ ಮಾಡ್ತಿದ್ದಾನೆ. ರಾತ್ರಿ ಹೊತ್ತು ಎಲ್ರಿಗೂ ತೊಂದರೆ ಆಗ್ತಿದೆ. ಇದ್ರ ಪ್ರ ಕಾನೂನು ಪ್ರಕಾರ ಏನು ಮಾಡಬೇಕೋ ಅದು ಶಿಕ್ಷೆ ಆಗಲಿ ಸರ್ ಅವನಿಗೆ. ಮತ್ತು ದಾಖಲೆ, ಅವನ ಹತ್ರ ದಾಖಲೆ ಇದ್ದರೆ ಮಾಡಲಿ, ಮೆಂಬರ್ಸು ಮಾಡಲಿ, ಪಂಚಾಯತಿನೂ ಮಾಡಲಿ. ದಾಖಲೆ ಇಲ್ದಿರ ಮಾಡು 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 ಅಂದರೆ ಹೆಂಗೆ ಮಾಡೋದು? ಇವಾಗ ನಾವು ಅಲ್ಲಿ ಕೇಳೋದಕ್ಕೆ ಹೋದರೆ ನಮಗೆ ಬೆದರಿಕೆ ಆಗ್ತಿದ್ದಾನೆ. ನಾವು ಇದನ್ನು ಕೋರ್ಟ್ ಮುಖಾಂತರ ಡಿಕ್ಲೇರ್ ಮಾಡ್ಕೊತೀವಿ. ಅವ್ರ ಚಿಕ್ಕಪ್ಪಗೂ ಹೇಳಿದ್ದೀವಿ, ಅವ್ರ ದೊಡ್ಡಪ್ಪಗೂ ಹೇಳಿದ್ದೀವಿ. ಅವ್ರು ದಾಖಲೆ ಇದ್ದರೆ ಮಾಡ್ಕೊಳ್ಳಿ ಸರ್. ದಾಖಲೆ ಇಲ್ದಿರೋ ಜಮೀನಲ್ಲಿ ಅವ್ನು ಏನೇನೋ ಮಾಡ್ತಿದ್ರೆ ಊರವರೆಲ್ಲ ಈಗ ಅವ್ನ ಎಗೇನ್ಸ್ಟ್ ಮಾಡ್ಕೊಂಡಿದ್ದಾರೆ ಸರ್. ನಾವೆಲ್ಲ ಅಣ್ಣ ಬಂದರು ಚೆನ್ನಾಗೇ ಇದ್ದೀವಿ. ಯಾವುದೇ ಕೇಸರಿ ಶಾಲು ಇದಕ್ಕೇನು ಗಲ ಗಲಭೆ ಗಲಭೆ ಇಲ್ಲ ಇಲ್ಲಿ, ಎಲ್ಲ ಚೆನ್ನಾಗೇ ಇದ್ದೀವಿ ಸರ್. ನೂರೈವತ್ತು ಮನೆಯಲ್ಲಿ ಮುಸ್ಲಿಮ್ಸ್ ನೂರೈವತ್ತು ಮನೆ ಇರೋದು ಒಂದು ಮನೆ ಸರ್ ನಮ್ಮದು. ನೂರೈವತ್ತು ಜನ ಇಡೀ ಲೀಡಿಂಗಲ್ಲಿ ನಮ್ಗೆ ಓಟ್ ಎಲೆಕ್ಷನ್ ಗೆಲ್ಸಿದ್ದಾರೆ ಅವರು. ಅಷ್ಟು ಅನ್ಯೋನ್ಯವಾಗಿದ್ದೀವಿ ನಾವು ಇಲ್ಲಿ. ಒಂದು ಓಟ್ ಒಂದು ಓಟು ಆಚೆ ಹೋಗ್ದಿರ ಗೊಲ್ಪೇಟೆಯಲ್ಲಿ ಎಷ್ಟು ಓಟ್ ಇದೆ ಅಷ್ಟು ಓಟು ನಮಗೆ ಕೊಟ್ಟು ಗೆಲ್ಸಿದ್ದಾರೆ ಸರ್ ಅವರು. ಈ ಥರ ಇದ್ದಾಗ ಕೇಸರಿ ಸಾಲ ಇಲ್ಲಿ ಎಲ್ಲಿ ಇವಾಗ ಸರ್, ನಿನ್ನೆ ಮೊನ್ನೆ ಮೀಡಿಯಾಗೋಸ್ಕರ ಕೇಸರಿ ಸಾಲ ಹಾಕ್ಕೊಂಡಿದ್ದಾನೆ ಅವನು. ಕೇಸರಿ ಸಾಲು ಮೀಡಿಯಾಗೋಸ್ಕರನೇ ಹಾಕ್ಕೊಂಡು ಮೇಡಿ ಮೀಡಿಯಾಗೆ ಹೋಗಿರೋದು. ಕೇಸರಿ ಸಾಲು ಯಾವತ್ತಿಂದ ಹಾಕ್ಕೊಂಡಿದ್ದ? ಮೀಡಿಯಾಗೋಸ್ಕರ ಕೇಸರಿ ಸಾಲು ಹಾಕ್ಕೊಂಡಿದ್ದಾನೆ. ಕೇಸರಿ ಸಾಲು ನಾವು ಇವಾಗ ಗಣೇಶ ಹಬ್ಬ ಬಂದ್ರೂ ಹಾಕ್ಕೊಂತೀವಿ, ಎಲ್ಲ ಊರೆಲ್ಲ ಮದುವೆ ಮಾಡ್ತೀವಿ ಗಣೇಶನ. ಇದುವರೆಗೂ ನಮ್ಗೆ ತಡೆದು ಯಾಕಪ್ಪ ಹಿಂಗೆ ಮಾಡ್ತಾ ಇದ್ದೀರ ಅಂತ ಮುಸ್ಲಿಂ ಬಂದ್ರೆ ಯಾರೂ ಕೇಳಲಿಲ್ಲ. ಈಗ ಹೊಸದಾಗಿ ಕೇಸರಿ ಸಾಲ ಹಾಕ್ಕೊಂಡ್ರೆ ಹೊಡೆಯಕ್ಕೆ ಬರ್ತಾಯಿದ್ದಾರೆ, ಅದೆಲ್ಲ ಸುಳ್ಳು ಸರ್. ಕೇಸರಿ ಸಾಲ ಹಾಕಿದ್ರೆ ಯಾರು ಹೊಡೆಯೋರು ಇಲ್ಲ ಇಲ್ಲಿ. ಕೇಸರಿ ಸಾಲ್ಗೆ ಒಂದು ಪವರ್ ಇದೆ, ಯಾರು ಹೊಡೆದ್ರೂ ಸುಮ್ಮನೆ ಇರಲ್ಲ ಇಲ್ಲಿ.